ಆನೆ ಮೇಲೆ ಅಂಬಾರಿ, ನೋಟವೇ ಆನಂದ.
ಸ್ವಾಮಿ ಶರಣಂ. ಆನೆ ಮೇಲೆ ಅಂಬಾರಿ. ಏನಪ್ಪ, ದಸರಾದ ಅಂಬಾರಿಯನ್ನ ಇಲ್ಲಿ ಪ್ರಸಾರ ಮಾಡ್ತಾ ಇದ್ದಾರಾ ಎಂಬ ಒಂದು ಅನುಮಾನ ಅಥವಾ ಪ್ರಶ್ನೆ ನಿಮ್ಮಲ್ಲಿ ಕಾಡ್ತಾ ಇರ್ಬೋದು. ಖಂಡಿತವಾಗಿಯೂ ಇದು ದಸರಾ ಆನೆ ಅಲ್ಲ ಸ್ವಾಮಿ. ನಮ್ಮ ಕರ್ನಾಟಕದಲ್ಲಿ ಸ್ವಾಮಿ ಅಯ್ಯಪ್ಪನ ವಿಶೇಷ ಪೂಜೆಯನ್ನು ಮಾಡಿರುವಂತಹ ಒಂದು ವಿಶೇಷವಾದ ಸಂದರ್ಭವನ್ನು ಇಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಆನೆ ಮೇಲೆ ನಮ್ಮ ಸ್ವಾಮಿ ಅಯ್ಯಪ್ಪ, ಅಂದರೆ ಗಜರಾಜನ ಆ ಒಂದು ವೈಭವದಲ್ಲಿ ಆ ಅಂಬಾರಿಯಲ್ಲಿ ಸ್ವಾಮಿ ಅಯ್ಯಪ್ಪನನ್ನು ಮೆರವಣಿಗೆಯಾಗಿ, ಅಂದರೆ ಉತ್ಸವವಾಗಿ ಮಾಡುತ್ತಿರುವಂತಹ ಮಹೋನ್ನತವಾದ ದೃಶ್ಯಗಳಿದು.
ಅಯ್ಯಪ್ಪ ಸನ್ನಿಧಾನ ಈ ಮಲೆಯ ಮಡಿಲಿನಲ್ಲಿ ನನ್ನ
ಗಜವಾಹನನಾದ ಸ್ವಾಮಿ ಅಯ್ಯಪ್ಪನು ಆನೆಯ ಮೇಲೆ ವಿರಾಜಮಾನನಾಗಿ ಕುಳಿತು ಆ ಒಂದು ಭಕ್ತಿಯ ಉತ್ಸವದಲ್ಲಿ ಬರುತ್ತಿರುವ ಈ ನೋಟವನ್ನು ನೋಡಲು ಎರಡು ಕಣ್ಣು ಸಾಲದು. ಇದಕ್ಕೆ ಮತ್ತಷ್ಟು ಕಳೆಗಟ್ಟುವಂತೆ ಹೆಲಿಕಾಪ್ಟರ್ ಮೂಲಕ ಆ ಸ್ವಾಮಿ ಅಯ್ಯಪ್ಪನಿಗೆ ಪುಷ್ಪಾರ್ಚನೆಯನ್ನು ನಡೆಸಿದರೆ ಹೇಗಿರುತ್ತದೆ ಎಂದು ಊಹಿಸಿಕೊಂಡ್ರೆ ನಿಜಕ್ಕೂ ಅದ್ಭುತವಾದ ದೈವಿಕ ಅವಕಾಶ. ಆ ಅವಕಾಶ ಇಲ್ಲಿದೆ. ಸ್ವಾಮಿ ಶರಣಂ.
ಸನ್ನಿಧಿಯೇ ಆನಂದವೇ ಆನಂದ. ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ.
ಇದು ಸ್ವಾಮಿ ಅಯ್ಯಪ್ಪನ 12ನೇ ವರ್ಷದ ಮಹಾಪೂಜೆಯನ್ನು ಮಾಡುತ್ತಿರುವಂತಹ ಒಂದು ದೈವಿಕ ಸನ್ನಿಧಾನದ ಮತ್ತೊಂದು ತುಣುಕು. ಈ ಭಗವಂತನ ಪೂಜೆಯಲ್ಲಿ ಸುಮಂಗಲಿಯರು, ಕುಮರಿಯರು ಮತ್ತು ನಮ್ಮ ಸ್ತ್ರೀ ಶಕ್ತಿಯರು ದೀಪಾರಾಧನೆಯನ್ನು ಮಾಡಿ ಆ ಒಂದು ಮಂಗಳಕರವಾದ ದೀಪವನ್ನು ಬೆಳಗಿ ಆ ಭಗವಂತನಿಗೆ ಅರ್ಚಿಸಿದರೆ ಅದನ್ನು ನೋಡಲು ನಮಗೆ ಈಗಾಗಲೇ ತಿಳಿಸಿದಂತೆ ಎರಡು ಕಣ್ಣು ಸಾಲದು. ಸ್ತ್ರೀ ಶಕ್ತಿಯನ್ನು ಯಾವುದೇ ಕಾರಣಕ್ಕೂ ಆ ಸ್ವಾಮಿ ಅಯ್ಯಪ್ಪನ ಪೂಜೆಯಿಂದ ಹೊರತುಪಡಿಸಿಲ್ಲ, ಹೊರತುಪಡಿಸುವುದಿಲ್ಲ ಎಂಬ ವಿಚಾರವನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ. ಈ ವಿಚಾರವನ್ನು ತಾವೀಗ ನೋಡ್ತಾ ಇದ್ದೀರಾ. ಎಲ್ಲಿ ಈ ಪೂಜೆ ಎಂಬುದನ್ನು ಖಂಡಿತವಾಗಿ ತಿಳಿಸ್ತೀವಿ. ಯಾವ ಸಮಯದಲ್ಲಿ ಈ ವಿಶೇಷವಾದ ಇಷ್ಟು ಜನಸಂದಣಿಯ ಭಕ್ತ ಜನಸಾಗರದ ನಡುವೆ ಉತ್ಸವ ನಡೆಯಿತು ಎಂಬುದನ್ನು ತಿಳಿಸ್ತೀವಿ. ಅದಕ್ಕಾಗಿ ಈ ವಿಡಿಯೋದ ಅತ್ಯದ್ಭುತವಾದ ಕ್ಷಣಗಳನ್ನು ತಾವೀಗ ನೋಡುತ್ತಿರುವುದನ್ನು ನೋಡ್ತಾನೇ ಇರಿ. ಸ್ವಾಮಿ ಶರಣಂ.
ಮಕರದ ಮಂಜಿನಲಿ ಶಬರಿಮಲೈ.
ಆಸೆ ಅಯ್ಯಪ್ಪ.
ಸ್ವಾಮಿ ಶರಣಂ. ಆನೆಯ ಮೇಲೆ ಅಂಬಾರಿ, ಆ ಅಂಬಾರಿಯೊಳಗೆ ನಮ್ಮ ಮುದ್ದು ಸ್ವಾಮಿ ಅಯ್ಯಪ್ಪ, ಆ ಅಂಬಾರಿಯ ಮೇಲೆ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ, ಜೊತೆಗೆ ಅನ್ನ ಸಂತರ್ಪಣೆ ಮತ್ತು ಸ್ತ್ರೀ ಶಕ್ತಿಯಿಂದ ದೀಪಾರಾಧನೆ ಕಾರ್ಯಕ್ರಮ, ಭಕ್ತಿ ಒಂದು ರಸಸುಧೆಯನ್ನ ಹರಿಸಿದಂತಹ ಕಾರ್ಯಕ್ರಮ ನಡೆದದ್ದು 3/12/2023ರಂದು ಬೆಂಗಳೂರಿನ ತಾವರೆಕೆರೆಯ ಮಾರಮ್ಮ ದೇವಾಲಯದ ಈ ಒಂದು ವಿಶೇಷವಾದ ಸ್ವಾಮಿ ಅಯ್ಯಪ್ಪನ ಪೂಜೆಯಲ್ಲಿ ಸ್ವಾಮಿ ಅಯ್ಯಪ್ಪ ಭಕ್ತ ಮಂಡಳಿ ಹಾಗೂ ಕಲಾ ತಂಡ ಈ ಒಂದು 12ನೇ ವರ್ಷದ ಸ್ವಾಮಿ ಅಯ್ಯಪ್ಪನ ಪೂಜಾ ಮಹೋತ್ಸವವನ್ನು ನಡೆಸಿದಂತಹ ವಿಶೇಷವಾದ ಒಂದು ವಿವರಣೆಯನ್ನ ಬಹಳ ತಡವಾಗಿ ನಮಗೆ ಆ ಒಂದು ವಿಡಿಯೋ ಲಭಿಸಿದ್ರಿಂದ ಈ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಪಡಿಸ್ತಾ ಇದ್ದೀವಿ. ನಿಮ್ಮೂರಲ್ಲೂ ಕೂಡ ಇಂತಹ ವಿಶೇಷವಾದ ಸ್ವಾಮಿ ಅಯ್ಯಪ್ಪನ ಪೂಜೆಯನ್ನ ಅಥವಾ ಆ ಭಗವಂತನ ಭಕ್ತಿ ಗೀತೆಗಳ ಭಜನಾಮೃತವನ್ನ ತಾವು ಏರ್ಪಡಿಸಿದ್ದಲ್ಲಿ ಅದನ್ನ ನನ್ನ ನಂಬರಿಗೆ ಆ ಒಂದು ವಾಟ್ಸಪ್ ಮೂಲಕ ಕಳಿಸಿದರೆ ಅದನ್ನು ಪ್ರಸಾರ ಮಾಡಲಾಗುವುದು. ತಾವರೆಕೆರೆ ಆ ಊರಿನ ಗ್ರಾಮ ದೇವತೆಯಾದ ಮಾರಮ್ಮ ದೇವಾಲಯದ ಪ್ರಾಂಗಣದಲ್ಲಿ 12ನೇ ವರ್ಷದ ಸ್ವಾಮಿ ಅಯ್ಯಪ್ಪನ ವಿಶೇಷ ಪೂಜೆಯನ್ನ ಕಣ್ತುಂಬಿಕೊಂಡ ನಿಮಗೆಲ್ಲರಿಗೂ ಸ್ವಾಮಿ ಶರಣಂ. VSS media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ. ಜೊತೆಗೆ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ತಾವು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಆ ಪೇಜನ್ನು ಫಾಲೋ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ತಪ್ಪದೇ ಒಂದು ಮಂಡಲ ಕಾಲ ವ್ರತವನ್ನು ಮಾಡಿ, ಶಬರಿಮಲೆ ಯಾತ್ರೆಯನ್ನ ಮಾಡಿ. ಜೊತೆಗೆ ತಮ್ಮ ಊರಿನ ವಿಶೇಷವಾದ ಸ್ವಾಮಿ ಅಯ್ಯಪ್ಪನ ಪೂಜೆಗಳಿರಬಹುದು, ಭಜನೆಗಳಿರಬಹುದು ಮತ್ತು ತಮ್ಮ ಊರಿನಲ್ಲಿನ ಸ್ವಾಮಿ ಅಯ್ಯಪ್ಪನ ದೇವಾಲಯದ ಆ ಒಂದು ಚಿತ್ರೀಕರಣವನ್ನು ಮಾಡಿ ಕಳಿಸಿಕೊಟ್ರೆ ಅದಕ್ಕೆ ವಿವರಣೆಯನ್ನು ಕೊಟ್ಟು ಒಂದು ಪ್ರಸಾರ ಮಾಡುವ ಸಣ್ಣ ಪ್ರಯತ್ನವಂತೂ ಮಾಡುತ್ತೇವೆ. ನನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಈಗ ಆನೆಯ ಮೇಲೆ ಅಂಬಾರಿ, ಆ ಅಂಬಾರಿಯ ಒಳಗೆ ಮುದ್ದು ಮಣಿಕಂಠ, ಆ ಮುದ್ದು ಮಣಿಕಂಠನಿಗೆ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ ಮತ್ತು ಸ್ತ್ರೀ ಶಕ್ತಿಯಿಂದ ದೀಪಾರಾಧನೆ, ಅನ್ನ ಸಂತರ್ಪಣೆ, ವಿಶೇಷ ಪೂಜೆಯನ್ನು ನಡೆಸಿದಂತಹ ತಾವರೆಕೆರೆಯ ಆ ಮಾರಮ್ಮ ದೇವಾಲಯದ ಈ ಒಂದು ಯಾವ ಆ ಒಂದು ಮಂಡಳಿ ಇದೆ ಅವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಸ್ವಾಮಿ ಶರಣಂ.